ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಇವತ್ತು ನಾವು ರೇಷ್ಮೆ ಕೃಷಿ ಬಗ್ಗೆ ತಿಳ್ಕೊಂಬರೋಣ. ಸೊ ಸಾಮಾನ್ಯವಾಗಿ ಇವತ್ತು ರೇಷ್ಮೆ ಕೃಷಿ ಅಂತ ಬಂದಾಗ ಬಹುತೇಕವಾಗಿ ನಮ್ಮ ಬಯಲುಸೀಮೆ ಏನ್ ಬರುತ್ತೆ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ರಾಮನಗರ ಈ ಒಂದು ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಒಂದು ರೇಷ್ಮೆ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ರೇಷ್ಮೆ ಕೃಷಿ ಅಂತ ಬಂದಾಗ ಇದರಲ್ಲಿ ಬಹುಮುಖ್ಯವಾಗಿ ಬಂಗಾರದ ಬೆಳೆ ಅಂತ ಕರೀತಾರೆ, ಅಥವಾ ಶ್ರೀಮಂತ ಬೆಳೆ, ಅಥವಾ ಪ್ರತಿ ತಿಂಗಳು ಸ್ಯಾಲ್ರಿ ಪಡ್ತಕ್ಕಂಥ, ಸ್ಯಾಲ್ರಿ ಕೊಡುವಂತಹ ಒಂದು ಬೆಳೆ ಅಂತ ನಾನಾ ಹೆಸರುಗಳಿಂದ ಇದು ಕರೀತಾ ಇರ್ತಕ್ಕಂಥದ್ದು. ಇದಕ್ಕೆ ಬಹುಮುಖ್ಯವಾಗಿ ಆಹಾರ ಪದ್ಧತಿ ಯಾವ್ದಂದ್ರೆ ಅದು ಹಿಪ್ಪನೇರಳೆ. ಸೊ ಇವತ್ತು ನಾವು ರೇಷ್ಮೆ ಕೃಷಿಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡು, ವಿಡಿಯೋಗೆ ಲೈಕ್ ಮಾಡಿ, ಸಮಯ ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಒಂದಷ್ಟು ಮಾಹಿತಿನ ವಿಡಿಯೋ ಲೆಂತ್ ಆದ್ರೂ ಪರವಾಗಿಲ್ಲ, ಮಾಹಿತಿ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ರೇಷ್ಮೆ ಅಂತ ಬಂದಾಗ ಇವತ್ತು ಬಹುತೇಕವಾಗಿ ಈ ಒಂದು ಬಯಲುಸೀಮೆಗಳಲ್ಲಿ ಅಥವಾ ಬಯಲುಸೀಮೆ ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಬೆಳೀತಾ ಇರ್ತಕ್ಕಂಥದ್ದು. ಇತ್ತೀಚೆಗೆಲ್ಲ ಒಂದು ಶೇಕಡ ಒಂದು 10-20% ಏನೋ ಕಡಿಮೆ ಆಗಿರ್ಬೋದು. ಬಟ್ ರಿಯಾಲಿಟಿ ಹೇಳ್ಬೇಕಾದ್ರೆ ಇವತ್ತು ರೇಷ್ಮೆ ಕೃಷಿ ಒಂದು ರೀತಿಯಲ್ಲಿ ಬಂಗಾರದ ಬೆಳೆ ಅಂತ ನಾವು ಕರೀಬೋದು. ಯಾಕೆಂದ್ರೆ ಇವತ್ತು ರೇಷ್ಮೆ ಅನ್ನೋದು ಅತ್ಯಂತ ಸಿರಿವಂತದ ಬೆಳೆ ಅಂತ ನಾವು ಕರಿತೀವಿ. ಯಾಕಂದ್ರೆ ಪ್ರತಿ ತಿಂಗಳು ನಮ್ಗೆ ಇದು ಆದಾಯವನ್ನ ಕೊಡುವಂಥದ್ದು. ಪ್ರತಿ ತಿಂಗಳು ಇದರಿಂದ ನಾವು ಒಂದಷ್ಟು ಆರ್ಥಿಕವಾಗಿ ಯಾವುದೇ ಒಬ್ಬ ರೈತ ಆರ್ಥಿಕವಾಗಿ ತನ್ನ ಕುಟುಂಬವನ್ನ ಇಲ್ಲಿ ರಕ್ಷಿಸಿಕೊಳ್ಳುವಂತ ಒಂದು ಸಾಮರ್ಥ್ಯ ಇದರಲ್ಲಿ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇದು ಒಂದು ಸೈಕಲ್ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ನಾವು ಹೇಳ್ಬೋದು. ಇಲ್ಲಿ ರೈತನೂ ಸಹ ಇರ್ತಾನೆ. ರೇಷ್ಮೆ ಕೃಷಿ ಅಂತ ಬಂದಾಗ ರೀಲರ್ಗಳಿರ್ತಾರೆ, ಕಾರ್ಮಿಕರು ಇರ್ತಾರೆ, ಮತ್ತೆ ನೂಲು ಬಿಚ್ಚಾಣಿಕೆದಾರರು ಇರ್ತಾರೆ, ಇದನ್ನ ಪ್ರೊಡಕ್ಷನ್, ಸಿಲ್ಕ್ ಪ್ರೊಡಕ್ಷನ್ ಮಾಡುವಂತವ್ರು ಇರ್ತಾರೆ. ಸೊ ಈ ರೀತಿ ಸೈಕಲ್ ಚಕ್ರದಲ್ಲಿ ಒಂದು ಏನು ರೊಟೇಟ್ ಯಾವ ತರ ಆಗುತ್ತೋ, ಸೊ ಆ ಒಂದು ಸರ್ಕಲ್ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, reshmekrishi ಮಾಡ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಮ್ಗೆ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಇರ್ಬೇಕಾಗುತ್ತೆ. ರೇಷ್ಮೆ ಹುಳು ಮನೆ ಇರ್ಬೇಕಾದ್ರೆ ಅದಕ್ಕೂ ಮುಂಚೆ ನಾವು ಹಿಪ್ಪನೇರಳೆ ಸೊಪ್ಪನ್ನ ನಾವು ಪಡ್ಕೊಳ್ಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ನಾವು ಹಿಪ್ಪನೇರಳೆ ಸೊಪ್ಪನ್ನ ಪಡ್ಕೊಳ್ಬೇಕಾದ್ರೆ ಮಿನಿಮಮ್ 1 ಅಥವಾ 2 ಎಕರೆ ಜಮೀನು ಇರ್ಲೇಬೇಕಾಗುತ್ತೆ. ಅದಕ್ಕೂ ಕಡಿಮೆ ಇದ್ರೆ ರೇಷ್ಮೆ ಹುಳುಗಳು ಮೊಟ್ಟೆ ಅಂತ ನಾವೇನ್ ಕರಿತೀವಿ, ಅದನ್ನ ಎಗ್ಸ್ ಅಂತ ನಾವೇನ್ ಕರಿತೀವಿ, ಅದು ಕಡಿಮೆ ಮೇಯಿಸಬಹುದು. ನಾವು ಜಾಸ್ತಿ ಪ್ರೊಡಕ್ಷನ್ ನಾವು ಮಾಡ್ತೀವಿ ಅನ್ನೋದಾದ್ರೆ ಹೆಚ್ಚಿನ ಒಂದು ಮನೆ ನಮ್ಗೆ ಅವಶ್ಯಕತೆ ಇರುತ್ತೆ, ಹೆಚ್ಚಿನ ಒಂದು ತೋಟ ಸೌಲಭ್ಯ ಇರಬೇಕಾಗುತ್ತೆ. ಸೊ ಸಾಕಷ್ಟು ವಿಡಿಯೋಗಳಲ್ಲಿ ನನ್ನ ಹಳೆ ಚಾನಲ್ ಕೃಷಿ ಮಾಧ್ಯಮದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ರೇಷ್ಮೆ ಕೃಷಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ಕೊಟ್ಟಿದ್ದೇನೆ. ಬಟ್ ಇವತ್ತು ಇನ್ನೊಂದಷ್ಟು ಡೀಟೇಲ್ಸ್ ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಸೊ ಸ್ನೇಹಿತರೆ, ಆರಂಭದಲ್ಲಿ ಇವತ್ತು 2 ತಳಿಯನ್ನ ನಾವಿಲ್ಲಿ ಮೇಜರ್ ಆಗಿ ಅಬ್ಸರ್ವ್ ಮಾಡಬಹುದು, ಬೈವೋಲ್ಟಿನ್ ಮತ್ತೆ CV gold. ಬಹುತೇಕ ಮಂದಿ ಅಂದ್ರೆ 100ಕ್ಕೆ 70ರಿಂದ 80, ಒಂದು 70% CV gold ಮೇಯಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಬೈವೋಲ್ಟಿನ್ ಇನ್ನು 30% ಏನೋ ಮೇಯಿಸ್ತಾ ಇರ್ಬೋದು. ಇಲ್ಲಿ ವೇರಿಯೇಷನ್ ಇರುತ್ತೆ. ಈ ಒಂದು ಮಾರುಕಟ್ಟೆ ಅಂತ ಬಂದಾಗ ಬೈವೋಲ್ಟಿನ್ಗೂ ಮತ್ತೆ CV ಗೋಲ್ಡ್ಗೂ ಮ್ಯಾಕ್ಸ್ ಕನಿಷ್ಠ ಅಂದ್ರೆ ಒಂದು 100 ರೂಪಾಯಿ ಆದ್ರೂ ವೇರಿಯೇಷನ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ತಕ್ಕಂತ ಒಂದು ಕ್ವಾಲಿಟಿ ಇರ್ತಕ್ಕಂಥ ಗೂಡನ್ನ ರೈತರು ಮಾರುಕಟ್ಟೆಗೆ ಬೆಳ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ನಾವಿವಾಗ ಶುರು ಮಾಡೋಣ. ಆರಂಭದಿಂದ ಪ್ರಕ್ರಿಯೆಗಳು ಹೇಗೆ ಹೇಗಾಗುತ್ತೆ, ಅದು ಫೈನಲಿ ಯಾವ ತರ ಸ್ಟೇಜ್, ಯಾವ ಸ್ಟೇಜ್ ಅಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಮಾರುಕಟ್ಟೆ ಸೌಲಭ್ಯಗಳು ಏನು ಯಾವ ತರ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ.
ಸ್ನೇಹಿತರೆ, ಈಗ CB gold ನಾವು 100 ಮೊಟ್ಟೆ ಒಂದು CB gold ರೇಷ್ಮೆ ಹುಳುಗಳನ್ನ ಪೋಷಣೆ ಮಾಡ್ಬೇಕು ಅನ್ನೋದಾದ್ರೆ ಮಿನಿಮಮ್ ನನ್ನ ಹತ್ರ 1.5 ಎಕರೆ ಅಥವಾ 1 ಎಕರೆ ಜಮೀನಿದ್ರೆ ಅದನ್ನ 2 ಬ್ಯಾಚ್ ಅನ್ನ ನಾವು ಮಾಡ್ಕೊಳ್ಬಹುದು. 100 ಮೊಟ್ಟೆಗೆ 2 ಬ್ಯಾಚ್ ಅನ್ನ ನಾವು ಮಾಡ್ಕೊಳ್ಬಹುದು. ಅಥವಾ ಇನ್ನೂ ಜಾಸ್ತಿ ಇದ್ರೆ 2 ಎಕರೆ ಇದ್ರೆ ಒಂಚೂರು ಮೊಟ್ಟೆಯನ್ನ ಜಾಸ್ತಿ ಮಾಡ್ಬೋದು. 120 ಮೊಟ್ಟೆ ಅಥವಾ 130 ಮೊಟ್ಟೆ ಈ ರೀತಿ ಒಂದು ಸಾಕಾಣಿಕೆ ಮಾಡ್ಬೋದು. ಒಂದು ಕ್ಯಾಲ್ಕುಲೇಟಿವ್ ಒಂದು ರಿಸ್ಕ್ ಅನ್ನ ಇಲ್ಲಿ ತಗೊಳ್ಬೇಕಾಗುತ್ತೆ ಆರಂಭದಲ್ಲಿ. ತದನಂತರ ಅದು ಮಂತ್ಲಿ ಸ್ಯಾಲರಿ ಟೈಪ್ ಬರ್ತಾ ಇರ್ತಕ್ಕಂಥದ್ದು. ಬೇರೆ ಬೆಳೆಗಳಿಗೆ ನಾವು ಕಂಪೇರ್ ಮಾಡ್ಕೊಂಡ್ರೆ 20 ದಿನದಲ್ಲಿ, ಕೇವಲ 20-24 ದಿನದಲ್ಲಿ ಸ್ಯಾಲರಿ ರೂಪದಲ್ಲಿ ಬರ್ತಾ ಸ್ಯಾಲರಿಗಿಂತಲೂ ಅತಿ ವೇಗವಾಗಿ ಬರ್ತಕ್ಕಂಥದ್ದು ಈ ಒಂದು ಬೆಳೆ ಅಂತ ನಾವು ಕರೀಬಹುದು. ನೀವು ಯಾವುದೇ ಒಂದು ಕೃಷಿಯಲ್ಲಿ ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೂ ಕನಿಷ್ಠ ಮೊಳಕೆ ಬಂದು ಅದು ನಮ್ ಕೈಗೆ ಸಿಗ್ಬೇಕಾದ್ರೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 20-25 ದಿನ ಹಾಗೆ ಆಗುತ್ತೆ ಮಿನಿಮಮ್. ಬಟ್ ಈ ಒಂದು ರೇಷ್ಮೆ ಕೃಷಿಯಲ್ಲಿ 24 ದಿನ 25 ದಿನ ಮ್ಯಾಕ್ಸಿಮಮ್, ಮಳೆಗಾಲ ಅಂತ ಬಂದಾಗ ಒಂದು 26 ದಿನ ಏನೋ ತಗೋಬಹುದು, ಒಂದೆರಡು ದಿನ ಜಾಸ್ತಿ ತಗೊಳುತ್ತೆ. ಇಲ್ಲಿ ಒಂದು ತಿಂಗಳ ಸ್ಯಾಲರಿಗಿಂತಲೂ ವೇಗವಾಗಿ ನಮ್ಗೆ ಇಲ್ಲಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಕನಿಷ್ಠ ಕನಿಷ್ಠ ಇಬ್ಬರಿದ್ರೆ ಸಾಕು, 100 ಮಟ್ಟ ರೇಷ್ಮೆ ಹುಳುಗಳನ್ನ ಪೋಷಣೆ ಮಾಡ್ಕೊಳ್ಬಹುದು. ಮಿನಿಮಮ್ ಇವತ್ತಿನ ಒಂದು ಮಾರ್ಕೆಟ್ ಪ್ರೈಸ್ ಇರ್ತಕ್ಕಂಥದ್ದು ಅವರೇಜು 450ರಿಂದ 600 ಇರ್ತಕ್ಕಂಥದ್ದು ಪ್ರೆಸೆಂಟ್ ಇರ್ತಕ್ಕಂಥ ರೇಟು. ಬಟ್ ಖರ್ಚು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಏನು ಮಾಡ್ಲಿಕ್ಕೆ ಆಗಲ್ಲ. ಆ ಖರ್ಚುಗಳನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥ ವಿಧಾನಗಳು ಬಹಳ ಇದಾವೆ, ಅವುಗಳನ್ನ ನಾವು ಅನುಕರಣೆ ಮಾಡ್ಬೇಕಾಗುತ್ತೆ. ಇತ್ತೀಚೆಗೆ ಏನೋ ಹಿಪ್ಪುನೇರಳೆಯಲ್ಲಿ ರೋಗಗಳು ಸಹ ಬರ್ತಾ ಇದಾವೆ, ಏನು ಮಾಡ್ಲಿಕ್ಕೆ ಆಗಲ್ಲ. ಎಲ್ಲಾ ಬೆಳೆಗಳು ಸಹ ಇವತ್ತು ರೋಗ ಇದ್ದಿದ್ದೆ. ಸ್ನೇಹಿತರೆ, ಒಂದು 100 ಮೊಟ್ಟೆ ನೀವು ಮೇಯಿಸ್ತೀರ ಅನ್ನೋದಾದ್ರೆ ಕನಿಷ್ಠ 1-1.5 ಎಕರೆ ಜಮೀನ್ ಇರಬೇಕಾಗುತ್ತೆ. ಅದ್ ಇವತ್ತಿನ ಪ್ರೆಸೆಂಟ್ ದಿನಗಳಲ್ಲಿ 1.5 ಎಕರೆಗಿಂತಲೂ ಜಾಸ್ತಿ ಇರಬೇಕಾಗುತ್ತೆ. ಸೊ ನಾವು ಸಾಕಷ್ಟು ವಿಡಿಯೋಗಳನ್ನ ನಾನು ಹೇಳಿದ್ದೀನಿ. ಹಿಪ್ಪನೇರಳೆ ನಾಟಿ ಮಾಡ್ಬೇಕಾದ್ರೆ ಸ್ಪೇಸ್ ಜಾಸ್ತಿ ಇದ್ದಷ್ಟು ಕ್ವಾಲಿಟಿ ಜಾಸ್ತಿ ಬರುತ್ತೆ, ಮತ್ತೆ ಕ್ವಾಂಟಿಟಿ ಜಾಸ್ತಿ ಬೇಕಾದ್ರೆ ನಮ್ಗೆ ಸ್ಪೇಸ್ ಕಡಿಮೆ ಇರಬೇಕಾಗುತ್ತೆ. ಅಥವಾ ಒಂದು 4x4 ಒಂದು ಉದಾಹರಣೆಗೆ ಹೇಳೋದಾದ್ರೆ 6x6 ಹಾಕಿರ್ತಾರೆ ಕೆಲವರು, 3.5 by 3.5 ಹಾಕಿರ್ತಾರೆ. ಅಂದ್ರೆ ಸೊಪ್ಪು ಹೆಚ್ಚು ಬೇಕಾಗುತ್ತೆ ಅನ್ನೋರು, ಹೆಚ್ಚಿನ ಕ್ವಾಲಿಟಿ ಬೇಕು ಅನ್ನೋರು ಸ್ಪೇಸ್ ಜಾಸ್ತಿ ಇಡಬೇಕಾಗುತ್ತೆ ಸೋಲಿಂದ ಸೋಲಿಗೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಸಹ ಇದಾವೆ, ಅದ್ರ ಬಗ್ಗೆ ಏನು ಹೆಚ್ಚಿನ ಒಂದು ಡೀಟೇಲ್ಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಇತ್ತೀಚೆಗಂತೂ ಈ ನುಸಿ ರೋಗ, ಟ್ರಿಪ್ಸ್ ರೋಗ ಇತ್ತೀಚೆಗೆ ಕಾಣ್ತಾ ಇದೆ. ಅದಕ್ಕೆ ಕೆಲವೊಂದು ಸಾವಯವ ಒಂದು ಇವು ಬಂದಿದೆ ಕೀಟನಾಶಕಗಳು, ಅವುಗಳನ್ನ ಬಳಕೆ ಮಾಡ್ಕೊಳ್ಬಹುದು. ಒಂದು 70 to 80% result ಸಹ ಅದರಲ್ಲಿ ಸಿಗ್ತಾ ಇದೆ. ಇದರಿಂದ ರೇಷ್ಮೆ ಹುಳುಗಳು ಏನು ತೊಂದರೆ ಆಗ್ತಾ ಇಲ್ಲ. ಬಟ್ ಕೆಮಿಕಲ್ ಮಾಡ್ತಾರೆ. ಸೊ ನೋಡ್ಕೊಂಡು ಅವಧಿ ಆದ ನಂತರ ಮಿನಿಮಮ್ 1-1.5 ತಿಂಗಳು ಆದ್ಮೇಲೆ ಅದನ್ನ ಕಟಾವು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರೇಷ್ಮೆ ಹುಳು ತೊಂದರೆ ಆಗ್ಬಿಡುತ್ತೆ. ಆದಷ್ಟು ಕಳೆನಾಶಕಗಳನ್ನ ಕಡಿಮೆ ಬಳಕೆ ಮಾಡ್ಬೇಕಾಗುತ್ತೆ. ಭೂಮಿಯಲ್ಲಿ ನಾವೇನ್ ಕಳೆನಾಶಕ ಸಿಂಪಡಣೆ ಮಾಡ್ತೀವಿ ಎಲ್ಲವೂ ಸಹ ಭೂಮಿಗೆ ಹೋಗಿ ಡೇ ಬೈ ಡೇ ಭೂಮಿಯಲ್ಲಿರ್ತಕ್ಕಂಥ ಫಲವತ್ತತೆ ಎಲ್ಲ ನಾಶ ಆಗುತ್ತೆ. ಸೊ ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಈಗ 1.5 ಎಕರೆ ಆಯ್ತು, ಅದನ್ನ 2 ಬ್ಯಾಚ್ ಮಾಡ್ಕೊಳ್ತೀವಿ. 2 ಬ್ಯಾಚ್ ಅನ್ನ ಮಾಡ್ಕೊಂಡು ಅದಕ್ಕೂ ಮುಂಚೆ ನಮ್ಗೆ ಇಲ್ಲಿ ರೇಷ್ಮೆ ಹುಳು ಮನೆ ಬೇಕಾಗುತ್ತೆ. ಯಾಕಂದ್ರೆ ಒಂದು 100 ಮೊಟ್ಟೆ ಮೇಯಿಸ್ಬೇಕಾದ್ರೆ ಮಿನಿಮಮ್ ಒಂದು 30 ಅಡಿ ಉದ್ದ ಅಥವಾ 20-22 ಅಡಿ ಉದ್ದ ಅಗಲ ಇರ್ಬೇಕಾಗುತ್ತೆ.
ಆ ರೀತಿಯ ಒಂದು ಹುಳು ಮನೆಯನ್ನ ನಾವು ಪೂರ್ವ ಪಶ್ಚಿಮ ಉದ್ದ ಇರಬೇಕಾಗುತ್ತೆ, ಅಗಲ ಉತ್ತರ ದಕ್ಷಿಣ ಇರಬೇಕಾಗುತ್ತೆ. ಯಾಕಂದ್ರೆ ಗಾಳಿ ಸಂಚಾರ ಉತ್ತರ ದಕ್ಷಿಣ ಪರ್ಫೆಕ್ಟ್ ಆಗಿರ್ಬೇಕಾಗುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು ಲೆಂತ್ ಪೂರ್ವ ಪಶ್ಚಿಮ ಇದ್ರೆ ಸೊ ಗಾಳಿ ಸ್ಪೇಸ್ ಚೆನ್ನಾಗಿ ಬರುತ್ತೆ, ಮತ್ತೆ ಹುಳುಗಳು ಆರೋಗ್ಯವಾಗಿ ಇರ್ತಕ್ಕಂಥದ್ದು. ನೀವು ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನ ನಿರ್ಮಾಣ ಮಾಡ್ತೀರಾ ಅನ್ನೋದಾದ್ರೆ ನಿಮ್ಮ ತಾಲೂಕಿನ ರೇಷ್ಮೆ ಇಲಾಖೆಯನ್ನ ನೀವು ಭೇಟಿ ಮಾಡಿದ್ರೆ ನಿಮ್ಮ ಹೆಸರಲ್ಲಿ ಪಹಣಿ ಇದ್ರೆ, ನಿಮ್ಮ ಹೆಸರಲ್ಲಿ ಪಹಣಿ ಅಥವಾ ಸೈಟ್ ಏನಾದ್ರು ಇದ್ರೆ ನೀವು ರೇಷ್ಮೆ ಹುಳು ಸಾಕಾಣಿಕೆ ಮಾಡೋದಕ್ಕೆ ಮನೆ ನಿರ್ಮಾಣ ಮಾಡ್ತೀರಾ ಅಂದ್ರೆ ಪ್ರೆಸೆಂಟ್ ಇರ್ತಕ್ಕಂಥದ್ದು 3.5 ಲಕ್ಷ ಏನೋ, 3,25,000 30,000 ಏನೋ ಕೊಡ್ತಾ ಇದ್ದಾರೆ ರೇಷ್ಮೆ ಇಲಾಖೆಯಿಂದ ಕಂಪ್ಲೀಟ್ ಸಹಾಯಧನ. ಅದು ನೀವು ಯಾವುದೇ ಕಾರಣಕ್ಕೂ ಅದು ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇನ್ನು ಉಳಿಕೆ ಅಮೌಂಟ್ ನ ನೀವು ಹಾಕೊಂಡು ಹುಳು ಮನೆಯನ್ನ ನೀವು ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವೆಂಟಿಲೇಟರ್ಗಳಿರ್ಬೋದು, ಕಿಟಕಿ ಬಾಗಿಲು ಇರ್ತಕ್ಕಂಥದ್ದು ಇರ್ಬೋದು. ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರನ್ನ ನೀವು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಒಂದು ಡೀಟೇಲ್ಸ್ ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ನೀವು ನೋಡಬಹುದು, ಹೆಚ್ಚಿನ ಒಂದು ಡೀಟೇಲ್ಸ್ ಸಹ ಸಿಗುತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಸ್ನೇಹಿತರೆ, ರೇಷ್ಮೆ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಮಾಡಿದ್ದಾಯ್ತು. ಮನೆ ನಿರ್ಮಾಣ ಮಾಡಿದ್ಮೇಲೆ ಏನ್ ಮಾಡ್ಬೇಕು? ನೆಕ್ಸ್ಟ್ ಆ ಮನೆಗೆ ಸೋಂಕು ನಿವಾರಕಗಳನ್ನ ಪ್ರತಿ ಬ್ಯಾಚ್ ಇಂದ ಬ್ಯಾಚ್ಗೂ, ಪ್ರತಿ ಬ್ಯಾಚ್ಗೂ ನಾವು ಸಿಂಪಡಣೆ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದ್ರೆ ಕ್ರಿಮಿ ಕೀಟಾಣುಗಳೆಲ್ಲ ಅದ್ರಲ್ಲಿ ಇರೋದ್ರಿಂದ ಪ್ರತಿ ಬ್ಯಾಚ್ಗೂ ಅದು ಅಲ್ಲೇ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಪ್ರತಿ ಬ್ಯಾಚ್ಗೂ ಕ್ಲೀನ್ ಮಾಡಿ ಸ್ವಚ್ಛವನ್ನಗೊಳಿಸಿ ಅದಕ್ಕೆ ಸೋಂಕು ನಿವಾರಕಗಳು ಅಂತ ನಾವೇನ್ ಕರಿತೀವಿ ಅವುಗಳನ್ನ ಸಿಂಪಡಣೆ ಮಾಡಬೇಕಾಗುತ್ತೆ. ಅದಾದ ನಂತರ ಬ್ಯಾಚ್ ಇಂದ ಬ್ಯಾಚ್ಗೆ ಕನಿಷ್ಠ ಒಂದು ವಾರ ಡಿಫ್ರೆನ್ಸ್ ಇರಬೇಕಾಗುತ್ತೆ. ಮನೆ ಒಂದು ವಾರ ಗಾಳಿಗೆ ಕಂಪ್ಲೀಟ್ ಗಾಳಿ ಬೆಳಕು ಬೀಳುವಂತಹ ಸ್ಥಳದಲ್ಲಿರ್ತಕ್ಕಂಥ ಹುಳು ಮನೆ ಏನಿದೆ ಕಂಪ್ಲೀಟ್ ಬೆಳಕು ಮತ್ತೆ ಗಾಳಿಯಿಂದ ಕ್ರಿಮಿಕೀಟಾಣುಗಳೆಲ್ಲ ನಾಶ ಆಗುತ್ತದೆ. ಸೊ ನೆಕ್ಸ್ಟ್ ಬ್ಯಾಚ್ ನ ನೀವು ತಗೊಂಡ್ಬಂದು ಇಡಬಹುದಾಗುತ್ತೆ. ಇದು ಕಂಪ್ಲೀಟ್ ಒಂದು ಹುಳು ಮನೆಗೆ ಸಂಬಂಧಪಟ್ಟಂತೆ. ಇಲ್ಲಿ ಕೇವಲ 24ರಿಂದ 25 ದಿನ ಬೇಸಿಗೆ ಕಾಲದಲ್ಲಿ ಕಂಪ್ಲೀಟ್ ಆದ್ರೆ ಬ್ಯಾಚು. ಇನ್ನು ಮಳೆಗಾಲ ಅಂತ ಬಂದ್ರೆ ಮಳೆಗಾಲದಲ್ಲಿ ಒಂದೆರಡು ಮೂರು ದಿನ ಜಾಸ್ತಿ ತಗೊಳ್ಬೋದು. ಯಾಕಂದ್ರೆ ವಾತಾವರಣ ಕೋಲ್ಡ್ ಇರುತ್ತೆ, ಶೀತ ವಾತಾವರಣ ಜಾಸ್ತಿ ಇರೋದ್ರಿಂದ ಒಂದೆರಡು ದಿನ ಎಕ್ಸ್ಪೆಂಡ್ ಆಗಬಹುದು. ಮತ್ತೆ ಇಲ್ಲಿ ವಾತಾವರಣಕ್ಕೆ ತಕ್ಕಂತೆ ನಾವು ಗಾಳಿ ಸಂಚಾರವನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ. ಸಮ್ಮರ್ ಅಲ್ಲಿ ಒಂಥರ ಇರುತ್ತೆ, ಚಳಿಗಾಲದಲ್ಲಿ ಒಂಥರ ಇರುತ್ತೆ, ಮಳೆಗಾಲದಲ್ಲಿ ಒಂಥರ ಇರುತ್ತೆ. ಅದು ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ಬಹಳ ಸೂಕ್ಷ್ಮವಾದಂತಹ ಬೆಳೆ. ಒಂದು ಚೂರು ವೇರಿಯೇಷನ್ ಆದ್ರೂ ರೇಷ್ಮೆ ಗೂಡು ಕಟ್ಟೋದಿಲ್ಲ. ಇವತ್ತಿನ ಒಂದು ಪ್ರೆಸೆಂಟ್ ಇರ್ತಕ್ಕಂಥದ್ದು ಆ ರೀತಿಯ ಒಂದು ಸಮಸ್ಯೆಗಳು. ಯಾಕಂದ್ರೆ ಇವತ್ತು ಸೋಂಕು ನಿವಾರಕ ಅಥವಾ ಕೀಟನಾಶಕಗಳು ಅಥವಾ ಕಳೆನಾಶಕಗಳು ಏನ್ ತೋಟಕ್ಕೆ ಬಳಕೆ ಮಾಡ್ತಾ ಇದೀವಿ, ಡೇ ಬೈ ಡೇ ಇದರಿಂದ ಏನಾಗ್ತಾ ಇದೆ, ಗೂಡು ಕಂಪ್ಲೀಟ್ 100% ನೂಲು ಬಿಚ್ಚೋದನ್ನ ಕಡಿಮೆ ಮಾಡ್ತಾ ಇರ್ತಕ್ಕಂಥದ್ದು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ರೈತರಿಗೆ ಇದು ನೆನಪಿರ್ಲಿ. ಕಳೆನಾಶಕ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕಳೆನಾಶಕಗಳನ್ನು ಹೊಡಿತಾರೆ. ಬಟ್ ಅದು ಯಾವ ಸಮರ್ಪಕವಾಗಿ ಯಾವ ವಿಧಾನದಲ್ಲಿ ಹೊಡಿಬೇಕೋ ಅದೇ ವಿಧಾನದಲ್ಲಿ ಹೊಡಿಬೇಕಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹೊಡಿಬೇಕಾಗುತ್ತೆ. ಬೇಗ ಕಳೆನಾಶಕ ಸುಟ್ಟೋಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಔಷಧಿಯನ್ನು ಸಿಂಪಡಣೆ ಮಾಡೋದ್ರಿಂದ ಆ ಒಂದು ಔಷಧಿ ಎಲ್ಲ ಭೂಮಿಗೆ ಸೇರ್ತಕ್ಕಂಥದ್ದು, ಅದರಿಂದ ಆ ಬೇರಿನ ಮುಖಾಂತರ ಹಿಪ್ಪುನೇರಳಿಗೆ ಬರುವಂತ ಚಾನ್ಸಸ್ ಇರುತ್ತೆ. ಆಗ ರೇಷ್ಮೆ ಹುಳುಗಳು ನೀವು ಅಬ್ಸರ್ವ್ ಮಾಡ್ಬೋದು, ಕೊನೆಯಲ್ಲಿ ಗೂಡು ಕಟ್ಟುವಂತ ಕೊನೆಯ ದಿನಗಳಲ್ಲಿ ಚಂದ್ರಂಗಿ ಮೇಲೆ ನಿಲ್ಲುವಂತ ಒಂದು ಚಾನ್ಸಸ್ ಇರುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ರೈತ ಬಾಂಧವರೇ. ಸೊ ಮುಂದಿನ ಭಾಗದಲ್ಲಿ ಅಂದ್ರೆ ಇದನ್ನ 4 ವಿಧಾನದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಭಾಗದಲ್ಲೂ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಕೊಡ್ತೀನಿ. ವಿಡಿಯೋ ತುಂಬಾ ಲೆಂತಿ ಆಗ್ಬಿಡುತ್ತೆ. ಸೊ ಆ ಒಂದು ಕಾರಣದಿಂದ ಮುಂದಿನ ಭಾಗದಲ್ಲಿ ಹಿಪ್ಪನೇರಳಿಗೆ ಸಂಬಂಧಪಟ್ಟಂತೆ ಮತ್ತೆ ರೇಷ್ಮೆ ಹುಳುಗಳ ರೋಗಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ತಿಳ್ಕೊಂಬರೋಣ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ.